ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ವಿಶ್ವಪ್ರಸಿದ್ಧ ಬ್ಯಾಡಗಿ ಮೆಣಸಿನಕಾಯಿ ಊರಿಂದ ಇಲ್ಲಿಗೆ ಐದು ಕಿಲೋ
ಹಾಂ ಸರ್, ನಿಮಗೆ ಇನ್ನೊಂದು ವಿಷಯ ತೋರಿಸ್ತೀನಿ ಸರ್. ನಾವು ಕುಟ್ಟಿದ ಖಾರ ಪುಡಿ ರೆಡಿ ಮಾಡ್ತೀವಿ, ಯಾರು ಇಂಡಸ್ಟ್ರಿಲಿ ಮಾಡ್ತಾ ಇಲ್ಲ. ಅದನ್ನು ನಿಮಗೆ ತೋರಿಸ್ತೀನಿ.
ಪಾ ಎರಡು ಸಿಕ್ತು ನಮಗೆ.
ಹೌದೌದು
ಬ್ಯಾಡಗಿ ಮೆಣಸಿನಕಾಯ ಕುಟ್ಟಿದ ಖಾರದ ಪುಡಿಯ ಕತೆ.
ಹೌದೌದೌದು.
ಎಷ್ಟು ಮನೆ ಇರ್ತಕ್ಕಂಥ ಊರು ಸರ್ ಇದು?
ಇದು ಐದುನೂರು ಮನೆಗಳಿದೆ ಸರ್ ಇದು.
ಐನೂರು.
ಹೌದು.
ಓಕೆ. ಏನಾದರೂ ಅವೇರ್ನೆಸ್ ಬಂದಿದೆಯಾ?
ಇದು ನಮ್ಮ ಮನೆ ಸರ್, ಇದು ಇದು ನನ್ನ ಮನೆ.
ಹಾಂ, ನಿಮ್ಮ ಮನೆನಾ ಇದು?
ಹಾಂ ಹೌದು.
ಓಕೆ. ಹಾಂ ಹಾಂ. ಅಲ್ಲ, ನೀವು ಎಣ್ಣೆಗಾಣ ಹಾಕದಾಗಿಂದ ನಿಮ್ಮೂರಲ್ಲಿ ಏನಾದರೂ ಅವೇರ್ನೆಸ್ ಬಂದಿದೆಯಾ?
ಹಾಂ ಸರ್. ನಮ್ಮನ್ನು ನೋಡಿ ಬ್ಯಾಡಗಿಯಲ್ಲಿ ಅದು, ರಾಣೆಬೆನ್ನೂರಲ್ಲಿ ಅದು ಸರ್, ಹಾವೇರಿಯಲ್ಲಿ ಅದು, ಹುಬ್ಳಿ ಧಾರವಾಡದಲ್ಲೆಲ್ಲ ಆಗಿದ್ದು ನಮ್ಮನ್ನು ನೋಡೇ ಮಾಡಿದರು.
ಹಾಂ ಹಾಂ
ದಾವಣಗೆರೆಗಳಾದವು, ನೀವು ದುರ್ಗದಲ್ಲೆಗಳ ದುರ್ಗದಲ್ಲಿ ನಮ್ಮನ್ನು ನೋಡೇ ಮಾಡಿದ್ದಾರೆ.
ಹ್ಞೂ ಹ್ಞೂ
ರಜತ್ ಎಲ್ಲಿ ಸರ್? ಇದು ನಮ್ಮ ಬ್ಯಾಡಗಿ ಮೆಣಸಿನ್ಕಾಯಿ ಸರ್ ಇದು.
ಬ್ಯಾಡಗಿ ಮೆಣಸಿನ್ಕಾಯಿ.
ಹಾಂ ಸರ್.
ಹ್ಞೂ
ಇದಕ್ಕೆ ಕಾಶ್ ಕಾಶ್ಮೀರಿ ಅಂತಾರಲ್ಲ ಇದೆ ಸರ್ ಅದು.
ಹಾಂ ಹಾಂ. ಕಾಶ್ಮೀರಿ.
ಕಾಶ್ಮೀರಿ ಚಿಲ್ಲಿ ಅಂತಾರಲ್ಲ ಸರ್, ಇದು ಬ್ಯಾಡಗಿಗೆ ಇದಕ್ಕೆ ಅಂತ ಹೇಳ್ತಾ ಇರೋದು.
ಓಕೆ. ಹಾಂ ಹಾಂ. ಇದೊಂದು ಫ್ಯಾಕ್ಟ್ರಿ ನಿಮ್ಮದೇ?
ಹೌದು ಸರ್, ಹೌದು.
ಖಾರ ಪುಡಿ ಯಾವಾಗ ಶುರು ಮಾಡಿದ್ರಿ?
ಇದು ಲಾಸ್ಟ್ ಇಯರ್ ಸ್ಟಾರ್ಟ್ ಆಗಿದೆ ಸರ್.
ಹೌದಾ?
ಅಂದ್ರೆ ಪ್ರತಿ ಕಸ್ಟಮರ್ಗೆ ಬ್ಯಾಡಗಿ ಅಂತೀರಿ, ಖಾರ ಪುಡಿ ಕೊಡ್ಬೇಕು ನೀವು ಅಂತ ಹೇಳಿ.
ಹ್ಞೂ.
ಆಮೇಲೆ ಇದನ್ನ ಕೋಲ್ಡ್ ಪ್ರೊಸೆಸ್ ಅಂದ್ರೆ ಈಗ ಟ್ರೆಡಿಷನಲಿ ಯಾರು ಮಾಡ್ತಾ ಇರಲಿಲ್ಲ, ಹಾಗಾಗಿ ನಾವು ಅದನ್ನ ಇಂಡಸ್ಟ್ರಿ ಬರಲೇಬೇಕಾಯ್ತು ಸರ್.
ಓಕೆ, ತೋರಿಸ್ತೀರಿ?
ತೋರಿಸ್ತೀನಿ ಸರ್, ಬನ್ನಿ. ಇದನ್ನು ಅಷ್ಟು ಪ್ರಮಾಣದಾಗ ಅವೇರ್ನೆಸ್ ಇಲ್ಲ ಸರ್, ಸ್ವಲ್ಪ ಅಡ್ವಾನ್ಸ್ ಹೋದ್ವಿ ಅನ್ಸುತ್ತೆ ಸರ್. ಅದನ್ನ ಸ್ಟಾರ್ಟ್ ಮಾಡೋಣ.
ನಾವು.
ಹೌದಾ?
ಯಾಕಂದ್ರೆ ಕುಟ್ಟಿದ ಖಾರ ಪುಡಿ ಯಾರು ನೀವು ಕೇಳಿಲ್ಲ, ಕೋಲ್ಡ್ ಪ್ರೆಸ್ ಎಣ್ಣೆ ಅಂತ ಅಷ್ಟೇ ಕೇಳ್ತಿದ್ದಾರೆ.
ಹಾಂ,
ಕುಟ್ಟಿದ ಖಾರ ಪುಡಿ ಅಂತ ನೀವು ಯಾರು ಕೇಳ್ತಿಲ್ಲ ಮಾರ್ಕೆಟಲ್ಲಿ. ಇದು ಬರ್ಬೋದು, ಇನ್ನೊಂದು ಹತ್ತು ವರ್ಷ ಆದ್ಮೇಲೆ ಬರ್ಬೋದೇನೋ ಈ ಇದು ಏನು ಈ ಅವೇರ್ನೆಸ್ ಜನಕ್ಕೆ.
ಓಕೆ.
ಈಗ ಇದು ನಾವು ಮುಂದಿನ ತುಂಬ ಸ್ಟೆಮ್ಲೆಸ್ ಮಾಡಿ ಕುಟ್ಟಿ ಮಾಡ್ತಿದ್ವಿ ಸರ್, ತೋರಿಸ್ತೀವಿ ಸರ್.
ಹೇಗೆ? ಹಾಂ, ಇಲ್ಲಿರೋದು ಇದು ಕುಟ್ಟಿದ ಖಾರನಾ?
ಹಾಂ, ಅದು ಕುಟ್ಟಿದ್ದಲ್ಲ ಸರ್, ಅದು ಸ್ಲೀವ್ ಮಾಡಿದ್ದೀವಿ, ಆದರೆ ಜಲ್ಡಿ ಹಿಡಿದಿದ್ದೀವಿ ಸರ್, ಅದು ಬೀಜ ಮೇಲೆ ಬಂದಿದೆ ಪೌಡರ್
ಜಲ್ದಿ ಹಿಡಿದ್ಮೇಲೆ ಪೌಡರ್ ಇದು ಸಪ್ರೇಟ್ ಆಗುತ್ತೆ, ಅದಕ್ಕೆ ಅದನ್ನ ರೆಡಿ
ಹಾಂ ಹಾಂ ಹ್ಞೂ
ಸರ್. ಇದು ಸರ್ ತುಂಬು ತೆಗೆದಿರ್ತೀವಿ ಸರ್,
ಹ್ಞೂ ಹ್ಞೂ ಏನು ಮೆಣಸಿನ್ಕಾಯಿ ಅಂತಾರೆ ಇದಕ್ಕೆ?
ಇದ್ರ ಮೇಲೆ ತೊಟ್ಟು ತೆಗೆದು ಇದಕ್ಕೆ ಬ್ಯಾಡಗಿ ಸರ್, ಬ್ಯಾಡಗಿ ಡಬ್ಬಿ ಅಂತಾರಲ್ಲ, ಹಾಂ ಸರ್.
ಯಾವುದಿದು? ಬ್ಯಾಡಗಿ ಡಬ್ಬಿ. ಓಕೆ. ಹಾಂ
ಅಂದ್ರೆ ಕೆಲವರು ಏನಂತಾರೆ ಸರ್ ಇಲ್ಲಿ ಮಾರ್ಕೆಟಲ್ಲಿ ಅದಕ್ಕೆ ಕಾಶ್ಮೀರಿ ಅಂತ ಹೇಳ್ತಾರೆ.
ಇದು ಕಾಶ್ಮೀರಿ ಅಂತಾರೆ
ಹಾಂ, ಹೌದಾ? ಓಕೆ
ನೀವು ಮೇಜರ್ ಡಿಫ್ರೆನ್ಸ್ ಅಂತ ಕೇಳಿದ್ರೆ ಸರ್, ಈಗ ಕುಟ್ಟದ್ರಲ್ಲಿ ಇದಕ್ಕೆ ಡಿಫ್ರೆನ್ಸ್ ಏನಂತಂದ್ರೆ ಬಹಳ ಜನಕ್ಕೆ ಇದು ಗೊತ್ತಾಗಲ್ಲ.
ಓಕೆ. ನಿಮ್ಮ ಹೆಸರೇನು ಸರ್?
ಇದರಲ್ಲಿ ನನ್ನ ಹೆಸರು ರಜತ್ ಮುತ್ತಿಗೆ ಅಂತ ಹೇಳಿ, ರಜತ್ ಮುತ್ತಿಗೆ ಅಂತ ಹೇಳಿ ಗೌಡ್ರು ನಾವು ಭಾಳ ಆತ್ಮೀಯರು, ಅಂದ್ರೆ ಗೌಡ್ರು ನಮ್ಮ ಅಣ್ಣರಿದ್ದಂಗೆ ಪ್ರತಿಯೊಂದು ಇದರಲ್ಲೂ ನಮ್ಮ ಇದ್ರ ಇರ್ತಾರೆ.
ರಜತ್ ಮುತ್ತಿಗೆ ಅವರು. ಹಾಂ
ಇದು ಮಾಡೋಣ ಅಂತ ಹೇಳಿದ್ರು. ಆಮೇಲೆ ಇದನ್ನ ಸ್ಟಾರ್ಟ್ ಮಾಡಿದ್ವಿ. ಇದು ಏನಾಗುತ್ತೆ ಅಂದ್ರೆ ಸರ್, ಈಗ ಕುಟ್ಟಿ ತಯಾರು ಮಾಡೋದ್ರಲ್ಲಿ ಆಮೇಲೆ ಗ್ರೈಂಡಿಂಗ್ ಮಾಡೋದ್ರಲ್ಲಿ ಡಿಫ್ರೆನ್ಸ್ ಅಂತಂದ್ರೆ ಕ್ಯಾಪ್ಸೈಸಿನ್ ಅಂತ ಒಂದು ಅಂಶ ಇರುತ್ತೆ. ಕ್ಯಾಪ್ಸೈಸಿನ್ ಆಮೇಲೆ ಎಸೆನ್ಷಿಯಲ್ ಆಯಿಲ್ಸ್ ಇರುತ್ತೆ ಇದರಲ್ಲಿ, ಆ ಬೀಜದಲ್ಲಾಗಲಿ ಇದರಲ್ಲಾಗಲಿ. ಆ ನಾವು ಗ್ರೈಂಡಿಂಗ್ ಮಾಡಿದಾಗ ಅದು ಎವಾಪ್ರೇಟ್ ಆಗಿ ಹೋಗುತ್ತೆ ಹೀಟಿಗೆ. More than fifty five sixty degree Celsius ನಿಮಗೆ ಟೆಂಪ್ರೇಚರ್ ಇರುತ್ತೆ ಗ್ರೈಂಡಿಂಗ್ ಮಾಡಿದಾಗ. ನಾವು ಕುಟ್ಟಿ ಮಾಡೋದ್ರಲ್ಲಿ ನಿಮಗೆ ಹಾರ್ಡ್ಲಿ ಆಂಬಿಯೆಂಟ್ ಟೆಂಪ್ರೇಚರ್ ಅಂದರೆ ಏನು ರೂಮ್ ಟೆಂಪ್ರೇಚರ್ ಇರುತ್ತೆ, ಆ ವಾತಾವರಣ ಟೆಂಪ್ರೇಚರ್ ಮಾತ್ರ ಇದರಲ್ಲಿ ಇದಾಗುತ್ತೆ. ಅವಾಗ ಎಸೆನ್ಷಿಯಲ್ ಏನು ಆಯಿಲ್ ಇರುತ್ತೆ ಆ ಬೀಜದಲ್ಲಾಗಲಿ, ಆ ಪಿಗ್ಮೆಂಟ್ಸ್ ಇರುತ್ತೆ, ಕಲರ್ ಆಗಲಿ, ಅದರಲ್ಲಿ ನಿಮಗೆ ಅದು ಎವಾಪ್ರೇಟ್ ಆಗಲ್ಲ, ಆಮೇಲೆ ಅದು ಬರ್ನ್ ಆಗಲ್ಲ. ಅದರಿಂದ ಏನಾಗುತ್ತೆ, ಎಸೆನ್ಷಿಯಲ್ ಆಯಿಲ್ಸ್ ನಮ್ಮ ದೇಹಕ್ಕೆ ಏನು ಬೇಕು, ಎಸೆನ್ಷಿಯಲ್ ಆಯಿಲ್ಸ್ ಕೆಲಸ ಏನಂತಂದ್ರೆ ನಾವು ಗಿಡಗಳಿಗೆ ಕೊಡಬೇಕಾದ್ರೆ ಬಯೋ ಏಜೆಂಟ್ಸ್ ಅಂತ ಕೊಡ್ತೀವಿ. ಬಯೋ ಏಜೆಂಟ್ಸ್ ಕೆಲಸ ಏನಂತಂದ್ರೆ ಅದು ಮೆಟಬಾಲಿಸಮ್ ಆಕ್ಟಿವಿಟಿನ ಹೆಚ್ಚಿಗೆ ಮಾಡೋದು. ಅದೇ ಥರ ನಮ್ಮ ಮನುಷ್ಯನ ಬಾಡಿಗೂ ಸಹಿತ ಬಯೋ ಏಜೆಂಟ್ಸ್ ಬೇಕಾಗುತ್ತೆ. ನಾವು ಟಾನಿಕ್ಸ್ ಅಂತ ಏನು ತೊಗೊಳ್ತೀವಿ, ಅದು ಎಸೆನ್ಷಿಯಲ್ ಆಯಿಲಲ್ಲಿ ಇದಾಗುತ್ತೆ, ಮೆಟಬಾಲಿಸಮ್ ಆಕ್ಟಿವಿಟಿ ಹೆಚ್ಚಿಗೆ ಆಗುತ್ತೆ, ಆರೋಗ್ಯಕ್ಕೆ ಅದೊಂದು ಉತ್ತಮ ಇದು ಇದ್ದಂಗೆ ಇಂಡೈರೆಕ್ಟ್ ಆಗಿ ಹೆಲ್ಪ್ ಆಗುತ್ತೆ. ನಾವು ಇದನ್ನ ತಿಂದ ತಕ್ಷಣ ಆರೋಗ್ಯ ಹೆಚ್ಚಿಗೆ ಆಗುತ್ತೆ, ಇದು ಮಾಡೋಕ್ಕಾಗಲ್ಲ. ನಾವನ್ನ ನಾವು ಎಷ್ಟು ದಿನ ಬದುಕ್ತೀವಿ ಆ ಇದಕ್ಕೆ ನಾವು ಜೀವ ತುಂಬೋದು. ಆ ಜೀವಕ್ಕೆ ನಾವು ಇದನ್ನ ವರ್ಷಗಳನ್ನ ಹೆಚ್ಚಿಗೆ ಮಾಡೋಕ್ಕಾಗಲ್ಲ, ಇರೋ ವರ್ಷನ ನಾವು ಅದನ್ನ ಜೀವ ತುಂಬೋದು.
ಚೆನ್ನಾಗಿ ಹೇಳಿದ್ರಿ.
ಮಾಡ್ತೀವಿ ಸರ್.
ಹಾಂ, ಗ್ರೇಡಿಂಗ್ ಮಾಡ್ತೀರಿ.
ಈ ಮಷೀನಲ್ಲಿ ಗ್ರೇಡಿಂಗ್ ಮಾಡ್ತೀವಿ ಸರ್, ಅಂದರೆ ಜರಡಿ ಹಿಡಿತೀವಿ, ಪೌಡ್ರು ಬೇರೆ ನುಚ್ಚು ಬೇರೆ ಬರುತ್ತೆ ಸರ್.
ಹ್ಞೂ ಹಾಂ
ಇಲ್ಲಿ ನೆಕ್ಸ್ಟ್ ಇಲ್ಲಿ ಹೋಗುತ್ತೆ ಸರ್.
ಹಾಂ
ಇಲ್ಲಿಂದ ನೀವು ಬಾಟ್ಲ್ ಬೇಕಾದ್ರೆ ಬಾಟ್ಲ್ ಮಾಡ್ಕೋಬೋದು, ಪ್ಯಾಕ್ ಮಾಡ್ಕೋಬೋದು, ಇಲ್ಲ ಜಾರ್ ಬೇಕಾದ್ರೆ ಜಾರ್, ನಮ್ಮ ಜಾರ್ ಜಾರ್ ಪ್ಯಾಕಿಂಗ್ ನಮ್ದಿದೆ ಸರ್, ಜಾರ್ ಪ್ಯಾಕಿಂಗ್ ಮಾಡಿ.
ಹಾಂ, ಎರಡು ಇರುತ್ತೆ. ಫೈನಲ್ ಔಟ್ಪುಟ್ ಎಲ್ಲಿದೆ ಖಾರ?
ಖಾರದ ಪುಡಿನ ಸರ್ ತೋರಿಸಿ, ಅಲ್ಲಿ ಖಾರದ ಪುಡಿ
ಸೊ ಇದು ಫೈನಲ್ ಔಟ್ಪುಟ್.
ಹೌದು.
ಹಾಂ, ಸೀದಾ ಅಡುಗೆಗೆ ಹೋಗ್ತದೆ ಇದು. ಓಕೆ. ಕುಟ್ಟಿದ ಖಾರದ ಪುಡಿ, ಬ್ಯಾಡಗಿ ಮೆಣಸಿನಕಾಯಿಯ ಕುಟ್ಟಿದ ಖಾರದ ಪುಡಿ.
ಹೌದು ಹೌದು ಸರ್.
ಓಕೆ.
ಇದ್ರ ಬೆಲೆ ಬಂದು ನೀವು ಮುನ್ನೂರಿಂದ ಆರ್ನೂರು ಮಟನ ಕೊಡ್ಬೋದು ಸರ್. ಅಂದ್ರೆ ವೆರೈಟೀಸ್ ಭಾಳ ಇರುತ್ತೆ.
ಹಾಂ, ಹೌದಾ?
ಇದರಲ್ಲಿ ಕೆ ಡಿ ಎಲ್ ಅಂತ ಒಂದು ಬರುತ್ತೆ, ಆ, ಆನಂದ್ ಒಂದು ಕೆ ಡಿ ಎಲ್ ಅಂತ ಒಂದು ವೆರೈಟಿ ಬರುತ್ತೆ.
ಹಾಂ ಹಾಂ
ಅದನ್ನು ನಿಮಗೆ ಮುನ್ನೂರೈವತ್ತರಿಂದ ನಾನ್ನೂರು ರೂಪಾಯಿ ಮಟ್ಟ ಮಾರ್ಬೋದು.
ಹಾಂ
ಈ ಬ್ಯಾಡಗಿ ಡಬ್ಬಿ ಇದೆಯಲ್ಲ ಸರ್, ಇದು ಒಂದು ಮುನ್ನೂ ಐನೂರು ಮಟನೂ ಹೋಗ್ಬೋದು ಸರ್.
ವಾ, ಎಷ್ಟಿರುತ್ತಿದೆ?
ಇದು ಒಂದು ಕೆ ಜಿ ಸರ್. ಇದು ಹೌದು,
ಒಂದು ಕೆ ಜಿ ಐದುನೂರು ರೂಪಾಯಿ. ಈಗ ನೀವು ಮಾ ಸೇಲ್ ಮಾಡ್ತಿರೋದು ಎಷ್ಟು?
ಐದುನೂರು ರೂಪಾಯಿಗೆ ಕೊಡ್ತಾ ಇದ್ದಾರೆ.
ಐದುನೂರು ರೂಪಾಯಿ ಒಂದು ಕೆ ಜಿ.
ಹೌದು
ಅಂದರೆ ಮಾರ್ಕೆಟಲ್ಲಿ ಮತ್ತು ಅವು ಏನೇನೋ ಸಿಗ್ತಾವಲ್ರಿ ಖಾರ, ಯಾವ ಯಾರು ಯಾವ ಖಾರ?
ಸರ್. ಮಾರ್ಕೆಟಲ್ಲಿ ನಿಮಗೆ ಹೇಳ್ತೀನಿ ಸರ್, ಹತ್ತು ಸಾವಿರದಿಂದ ಹಿಡಿದು ಅರವತ್ತು ಸಾವಿರ ರೂಪಾಯಿ ಮೆಣಸಿಕಾಯಿ ಇರುತ್ತೆ.
ಹಾಂ
ನೀವು ಯಾವನ್ನ ಆಯ್ಕೆ ಮಾಡ್ಕೊಂತೀರಿ ಅನ್ನೋದ್ರ ಮೇಲೆ ನಿಮ್ಮ ಖಾರ ಪುಡಿ ಇರುತ್ತೆ.
ಹಾಂ ಹತ್ತು ಸಾವಿರದಿಂದ
ಹತ್ತು ಸಾವಿರದಿಂದ ಅರವತ್ತು ಸಾವಿರ ತನಕನೂ ಒಂದು ಕ್ವಿಂಟಲ್ಗೆ ಮೆಣಸಿಕಾಯಿ ಇರುತ್ತೆ.
ಹಾಂ
ಮೆಣಸಿ ಅದರಲ್ಲಿ ತೊಟ್ಟಿರುತ್ತೆ. ಎ ಸಿ ಎ ಸಿಗೆ ಇಟ್ಟಿರ್ತೀವಿ ಸರ್ ನಾವು ಅದನ್ನ ಸಂಸ್ಕರಣೆ ಮಾಡೋಕ್ಕೋಸ್ಕರ ಎ ಸಿಗೆ ಇಟ್ಟಿರ್ತೀವಿ.
ಹಾಂ ಹಾಂ ತೋರಿಸಿ. ಹಾಂ ಹಾಂ
ಆ ಎ ಸಿಯಿಂದ ಹೊರ ತಗೊಂಡ ಮಾಯ್ಶ್ಚರ್ ಲಾಸ್ ಆಗುತ್ತೆ.
ಹಾಂ
ಆ ಮಾಯ್ಶ್ಚರ್ ಲೆಸ್ ಆದ್ಮೇಲೆ ಅದನ್ನ ನಾವು ಕುಟ್ಟೋ ಅಂದ್ರೆ ನಾವು ಪೌಡರ್ ಮಾಡೋ ಪ್ರೊಸೆಸ್ ಅಲ್ಲಿ ಅಗೇನ್ ಮತ್ತೆ ವೇಟ್ ಲಾಸ್ ಆಗುತ್ತೆ.
ಓ ಕತೆ. ಹಾಂ,
ಈಗ ನೀವು ಎಷ್ಟು ದಿನ ಮಾಡಿರೋದು ಬರೀ ಶೇಂಗಾ ಎಣ್ಣೆ ಅಷ್ಟೇ ಕತೆ ಮಾಡಿದಿರಿ ಸರ್. ನೆಕ್ಸ್ಟ್ ಇದು ನೆಕ್ಸ್ಟ್ ಸಿಲೆಬಸ್ ನಿಮ್ಗೆ ಬರುತ್ತೆ. ಇದು ಏನೇ ಏನೇನು ಬರುತ್ತೆ ಈಗ ಗಿರಣಿಯಲ್ಲಿ ಹಿಟ್ಟು ಬರುತ್ತೆ, ಕೋಲ್ಡ್ ಪ್ರೆಸ್ ಹಿಟ್ಟು ಬಂದಿದೆ ಈಗ.
ಇಲ್ಲ ಇಲ್ಲ ಆಗಲಿ.
ಕೋಲ್ಡ್ ಪ್ರೆಸ್ ಖಾರದ ಪುಡಿ ನಾವು ಮಾಡ್ತಾ ಇದೀವಿ.
ಹಾಂ,
ಇದು ಮಸಾಲೆನೂ ಮಾಡ್ಬೋದು.
ಈಗ ಈಗ ಎಣ್ಣೆ ಜೊತೆಗೆ ಇದನ್ನು ಮಾಡ್ಬೇಕಂತ ಐಡಿಯಾ ಬಂದಿದ್ದು ಯಾವಾಗ ನಿಮಗೆ?
ಎಲ್ಲ ಕಸ್ಟಮರ್ ನೀವು ಎಣ್ಣೆ ಚೆನ್ನಾಗಿರುತ್ತೆ ರೀ, ನಾವು ಬ್ಯಾಡಗಿ ಮೆಣಸಿಕಾಯಿ ಬ್ಯಾಡಗಿ ಅಂತೀರಿ, ನಮ್ ಖಾರ ಪುಡಿನ ಕೊಡೋದಿಲ್ಲ ಅಂತ.
ಹ್ಞೂ
ಮತ್ತೆ ಕೊಟ್ಟಾಗ ಅದು ಸೇಮ್ ಕಾನ್ಸೆಪ್ಟಲ್ಲೇ ನಾವು ಖಾರ ಪುಡಿ ರೆಡಿ ಮಾಡ್ಬೇಕಾಗತ್ತಲ್ಲ ಸರ್.
ಹ್ಞೂ
ಹಾಗಾಗಿ ಈ ಖಾರ ಪುಡಿ ಮಾಡಬೇಕು ಉದ್ದೇಶ.
ಅದ್ರ ಜೊತೆಗೆ ಇದು ಹೋಗ್ತಾ ಇದೆ ಈಗ.
ಹೌದು, ಹೋಗ್ತಾ ಇದೆ ಸರ್.
ಓಕೆ. ಹಾಂ,
ನಮ್ದು ಖಾರದ ಪುಡಿ ಮಾತ್ರ ಒಳ್ಳೇದು ಸಿಗುತ್ತೆ ಸರ್. ಭಾಳ ಕಸ್ಟಮರ್ ರಿವ್ಯೂ ಚೆನ್ನಾಗಿದೆ ಸರ್.
ಖಾರದ ಪುಡಿ. ಹ್ಞೂ
ಹೌದೌದು, ಕುಟ್ಟಿದ ಖಾರ ಪುಡಿ ಮಾರ್ಕೆಟಲ್ಲಿ ಅಷ್ಟು ಸುಲಭ ಸಿಗ್ತಾ ಇಲ್ಲ, ನಾವು ಕೊಡ್ತಾ ಇದ್ದೀವಿ ಸರ್.
ಓಕೆ, ಐನೂರು ರೂಪಾಯಿ ಕೆ ಜಿನ ಅದು?
ಐದ್ನೂರು ಮುನ್ನೂರೈವತ್ತು ರೂಪಾಯಿಂದ ಐದುನೂರು ರೂಪಾಯಿ ಮಟ್ಟ ಐತೆ ಸರ್.
ಮತ್ತು ಅದ್ರಾಗ ಏನದು ಮುನ್ನೂರೈವತ್ತು ರೂಪಾಯಿ?
ತಾವು ಅಂದರೆ ಈಗ ವೆರೈಟಿ ಈಗ ನೀವು ಕಾಶ್ಮೀರಿ ಅಂತ ಒಂದು ವೆರೈಟಿ ಇದೆಯಲ್ಲ ಸರ್, ಅದು ಸ್ವಲ್ಪ ಕಾಸ್ಟ್ಲಿ ರೇಟ್ ಇದೆ, ಅದು ಕಾಯಿನೇ ಕಾಸ್ಟ್ಲಿ ಇರುತ್ತೆ.
ಹಾಂ ಹ್ಞೂ
ಹಾಗಾಗಿ ಇನ್ನು ಕೆ ಡಿ ಎಲ್ ನಮ್ಮ ಬ್ಯಾಡಗಿ ಕೆ ಡಿ ಎಲ್ ಅಂತ ಒಂದಿರುತ್ತೆ, ಅದು ಸ್ವಲ್ಪ ಗುಂಟೂರು, ಇವೆಲ್ಲ ಸ್ವಲ್ಪ ರೇಟ್ ಕಮ್ಮಿನೇ ಸರ್.
ಓಕೆ, ಹಾಂ ಹಾಂ ಹಾಂ
ಅಂದರೆ ನಾವು ಒಳ್ಳೇದೇ ಎಲ್ಲ ಕೊಡ್ತಾ ಇರೋದು, ಎಲ್ಲದೂ ಒಳ್ಳೇದು ಖಾರದ ಪುಡಿ.
ಹ್ಞೂ
ಆ ಖಾರದ ಪುಡಿಲಿ ವೆರೈಟೀಸ್ ತಕ್ಕಂಗೆ ರೇಟ್
ಅಂದರೆ ಮೆಣಸಿನಕಾಯಿ ರೇಟ್ ವ್ಯತ್ಯಾಸ ಏನು ಬರುತ್ತೆ ಅದು ಇದಕ್ಕೆ ಕಡಿಮೆ ರೇಟ್ ಇರುತ್ತೆ.
ಅಲ್ಲ, ವೆರೈಟಿ ತಕ್ಕಂಗೆ ರೇಟ್ ಇರುತ್ತೆ ಸರ್. ವೆರೈಟೀಸ್ ಗುಂಟೂರ್ದು ಬೇರೆ ರೇಟು, ಬ್ಯಾಡಗಿ ಡಬ್ಬಿ ಬೇರೆ ರೇಟ್ ಇರುತ್ತೆ, ಆಮೇಲೆ ದ್ಯಾವನೂರು ಅಂತ ಒಂದು ಇರುತ್ತೆ ಅದು ಬೇರೆ, ಕೆ ಡಿ ಎಲ್ ಅಂತ ಒಂದು ಇರುತ್ತೆ ಅದು ಬೇರೆ.
ಹಾಂ ಹ್ಞೂ
ಅದು ತಳಿಗೆ ತಕ್ಕಂಗೆ ರೇಟ್ ಕೊಡ್ತಾ ಇದೆ. ಖಾರದ ಪುಡಿ ಮತ್ತು ಅಡುಗೆ ಎಣ್ಣೆಗಳು ಅಂದರೆ ಶೇಂಗಾ ಎಣ್ಣೆ, ಕುಸುಬೆ ಎಣ್ಣೆ, ಸೂರ್ಯಕಾಂತಿ, ಕೊಬ್ಬರಿ ಎಣ್ಣೆ, ಸಾಸಿವೆ ಎಣ್ಣೆ ಎಲ್ಲ ಸಿಗುತ್ತೆ ಸರ್.
ಹಾಂ ಹ್ಞೂ ಹ್ಞೂ ಓಕೆ, ಈಗ ಹೆಂಗೋ ಸಿಗುತ್ತೆ. ಏನಾದರೂ ಈಗ ನಾನು ಬಿಸ್ನೆಸ್ ಮಾಡಬೇಕು ಅಂತಂದರೆ ಫ್ರಾಂಚೈಸಿ ಗಿಂಚೈಸಿ ಆ ಥರದ್ದು ಏನಾದರೂ ಅಥವಾ ಕೊಡ್ತೀರಾ?
ಹಾಂ ಸರ್,
ಅಥವಾ ನಾನು ಕೊಡ್ತೀರಿ?
ಕೊಡ್ತೀವಿ ಸರ್, ಕೊಡ್ತೀವಿ ಸರ್, ಕೊಡ್ತೀವಿ, ಒಳ್ಳೆ ರೇಟಿಗೆ ಕೊಡ್ತೀವಿ ಸರ್. ನಾವು ಮಾರ್ಕೆಟಲ್ಲಿ ಚಾಲೆಂಜ್ ಮಾಡಿಕೊಡ್ತೀವಿ. ನಮ್ಮಷ್ಟು ಒಳ್ಳೆ ಎಣ್ಣೆನ ನಮ್ಮ ರೇಟಿಗೆ ಕೊಡೋರು ಇಲ್ಲಿ ತನಕ ಇಲ್ಲ.
ಹಾಂ
ಬಿಸ್ನೆಸ್ ಅಂತ ಬಂದಾಗ ನಾ ಈ ಮಾತು ಮಾತಾಡಲೇಬೇಕಾಗತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ.
ಓಕೆ. ಹಾಂ
ಫ್ರಾಂಚೈಸಿಗಳನ್ನು ಶಿವಮೊಗ್ಗದಲ್ಲಿ ಕೊಡಲ್ಲ, ಶಿವಮೊಗ್ಗದಲ್ಲಿ ಆಲ್ರೆಡಿ ಇದೆ ಸರ್.
ಹಾಂ, ಶಿವಮೊಗ್ಗದಲ್ಲಿ ಎಲ್ಲಿದೆ?
ರಾಣೆಬೆನ್ನೂರು ಶಿವಮೊಗ್ಗದಲ್ಲಿ ಮೂಡ ಆಫೀಸ್ ಹತ್ರ ಇದೆ ಸರ್.
ಮೂಡ ಆಫೀಸ್ ಹತ್ರ. ಹೆಸರು ಏನಂತಿದೆ?
ಸಿರಿ ಆರ್ಗ್ಯಾನಿಕ್ಸ್ ಅಂಡ್ ಹರ್ಬಲ್ಸ್ ಅಂತ ಇದೆ ಸರ್.
ಹಾಂ, ಅಲ್ಲಿ ಬಂದರೆ ಹಂಗಾರೆ ನಿಮ್ಮ ಎಣ್ಣೆ ಸಿಗುತ್ತೆ?
ನಮ್ಮ ಎಣ್ಣೆ ಸಿಗುತ್ತೆ ಸರ್, ಖಾರದ ಪುಡಿ, ಎಣ್ಣೆ ಎಲ್ಲ ಸಿಗುತ್ತೆ.
ಎಣ್ಣೆ ಸಿಗುತ್ತೆ, ಖಾರದ ಪುಡಿ ಸಿಗುತ್ತೆ, ಆ ಥರದ್ದು. ಓಕೆ. ಹಾಂ, ಮತ್ತೆಲ್ಲಿದೆ?
ರಾ ಶ್ರೀ ಆರ್ಗ್ಯಾನಿಕ್ಸ್ ಅಂಡ್ ಹರ್ಬಲ್ಸ್ ಅಂತ ರಾಣೆಬೆನ್ನೂರಲ್ಲಿ, ಗೌರಿಶಂಕರ್ ನಗರ ಸರ್, ಅಲ್ಲಿ ಸಿಗುತ್ತೆ.
ಎಲ್ಲಿ? ಅಲ್ಲಿ ಸಿಗುತ್ತೆ. ಓಕೆ.
ಇನ್ನು ಜಯನಗರದಲ್ಲಿ ಮೈಸೂರಲ್ಲಿ ಸಿಗುತ್ತೆ ಸರ್.
ಹಾಂ ಹಾಂ.
ಅಲ್ಲಿ ನಾಲ್ವಡಿ ನ್ಯಾಚುರಲ್ಸ್ ಅಂತ ಇದೆ, ಅದು ನಮ್ಮದೇ ಸರ್.
ಈಗ ಬೇರೆ ಯಾರಾದರೂ ಮಾಡ್ಬೇಕಂದ್ರೆ ಹೆಂಗೆ ಕೊಡ್ತೀರಿ? ಏನು ಕಂಡೀಷನ್ಸ್ ಏನಿದೆ?
ಕಂಡೀಷನ್ಸ್ ಅಂದರೆ ಅವ್ರು ಒಳ್ಳೆ ಏರಿಯಾದಲ್ಲಿ ಒಂದು ಕಾಂಪ್ಲೆಕ್ಸ್ ಅಥವಾ ಮಾರಾಟ ಮಳಿಗೆ ಇಟ್ಕೊಂಡಿರ್ಬೇಕು.
ಹಾಂ
ಆಮೇಲೆ ಬಿಸ್ನೆಸ್ ಅವರು ನಮ್ಮ ನಡುವೆ ಕೆಲವೊಂದು ನಾವು ಕೊಟ್ಟಿರೋ ಮಟೀರಿಯಲ್ಗೆ ಅವರು ಅಡ್ವಾನ್ಸ್ ಆಗಿ ನಮ್ಮ ಹತ್ರ ಒಂದ್ಸಲ ಪೇಮೆಂಟ್ ಮಾಡಬೇಕಾಗತ್ತೆ. ಆಮೇಲೆ ಅದು ನೆಕ್ಸ್ಟ್ ಅವ್ರಿಗೆ ಕ್ರೆಡಿಟ್ ಬೇಸ್ ಮೇಲೆ ಕೊಟ್ಟಿರ್ತೀವಿ.
ಹಾಂ
ನೆಕ್ಸ್ಟ್ ಆರ್ಡರ್ಸ್ ಎಲ್ಲ ಅಂತ ಅದನ್ನು ಸರಿ ಮಾಡ್ಕೊಂತ ಬಿಲ್ ಟು ಬಿಲ್ ಕ್ಲಿಯರ್ ಮಾಡ್ಕೊಂತ ಹೋದ್ರೆ ಸಾಕು.
ಓಕೆ. ಹಾಂ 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 ಹಾಂ. ತೀರಾ ದೊಡ್ಡದೇನು ಬಂಡವಾಳ ಬೇ ಬೇಕಾ ಬೇಕಾಗಲ್ಲ.
ಬೇಕಾಗಲ್ಲ ಸರ್, ಬೇಕಾಗಲ್ಲ ಬೇಕಾಗಲ್ಲ. ಒಂದು ಮೂರು ತಿಂಗಳು ಅವರು ಸರ್ವೆ ಮಾಡ್ಬೇಕು ಸರ್ ಅದನ್ನ.
ಹಾಂ
ಅವ್ರ ದುಡ್ಡು ಹೋದ್ರೆ ನನ್ನ ದುಡ್ಡು ಹೋದಂಗೆ ಅವ್ರು ಸರ್ವೆ ಮಾಡಿ ಬಂದು ಮಾಡಿದ್ರೆ ಯಾವ ಏರಿಯಾದ್ರೆ ಒಳ್ಳೆ ಏರಿಯಾದಲ್ಲಿ ಇದ್ದಾಗ ಮಾತ್ರ ಸಕ್ಸಸ್ ಆಗುತ್ತೆ ಸರ್ ಇದನ್ನ.
ಹಾಂ
ಇಂಥ ಅಡುಗೆ ಎಣ್ಣೆಗಳನ್ನು ನೀವೆಲ್ಲರೂ ಇಟ್ಟರೆ ಮಾರಕ್ಕಾಗಲ್ಲ.
ಹಾಂ.
ಒಳ್ಳೆ ಅಲ್ಲಿ ಗ್ರಾಹಕರು ಅಂದ್ರೆ ಆರ್ಥಿಕವಾಗಿ ಸಬಲರಿರೋರು, ಒಳ್ಳೆ ಗ್ರಾಹಕರಿಗೆ ಮೋರ್ ಹತ್ರ, ಮೋರ್ ಪಕ್ಕ ಅಥವಾ ರಿಲಯನ್ಸ್ ಡಿಜಿಟಲ್ ಪಕ್ಕ, ಸಾರಿ ರಿಲಯನ್ಸ್ ಫ್ರೆಶ್ ಹತ್ರ ಇಟ್ಟರೆ ನೀವು ಅಲ್ಲಿ ಗ್ರಾಹಕರು ಸೇಮ್ ಮೈಂಡೆಡ್ ಹೋಗ್ತಿರ್ತಾರೆ, ಅವಾಗ ನಿಮ್ಮ ಹತ್ರ ಬರ್ತಾರೆ ಅವರು.
ಏನದು ಒಳ್ಳೆ ಏರಿಯಾ ಅಂದರೆ ಏನು, ಹೇಗೆ?
ನೀವು ಒಂದು ತಗೊಂಡು ಎಲ್ಲೋ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಪಕ್ಕಕ್ಕೆ ಇಟ್ಟರೆ ನಡೆಯಲ್ಲ ಸರ್. ಇಲ್ಲಿ ಎಲ್ಲಿ ಒಂದು ಗ್ರೋಸರೀಸ್ ಐಟಮ್ಸ್ ಜಾಸ್ತಿ ಮಾರುತ್ತೆ ಅಲ್ಲಾದರೆ ಒಳ್ಳೆ ಬಿಸ್ನೆಸ್ ಆಗ್ಬೋದು.
ಓ ಹಾಂ. ಮತ್ತು ನಮ್ಗೆ ಅದೊಂದು ಭಯ ಇದ್ದೆಪ್ಪ, ಅಷ್ಟು ದೊಡ್ಡ ಅಂಗಡಿ ಮುಂದೆ ನನ್ನ ಸಣ್ಣ ಅಂಗಡಿಗೆ ಯಾರು ಬರ್ತಾರೆ, ಆಮೇಲೆ ಎಲ್ಲ ಅಲ್ಲಿ.
ನಿಮ್ಮ ಹತ್ರ ದೊಡ್ಡ ಪ್ರಾಡಕ್ಟ್ ಇರುತ್ತಲ್ಲ ಸರ್, ಪ್ರಾಡಕ್ಟ್ ದೊಡ್ಡದಿರುತ್ತೆ, ಮಳಿಗೆ ಸಣ್ಣದೇ ಇದ್ರೂ ದೊಡ್ಡ ಪ್ರಾಡಕ್ಟ್ ಇರುತ್ತಲ್ಲ ನಿಮ್ಮ ಹತ್ರ.
ಹಾಂ ಹಾಂ
ಇದು ಎವ್ರಿ ಡೇ ಉಪಯೋಗಿಸಂಥದ್ದು, ಮೂರು ದಿನ ಮೂರು ಹೊತ್ತು ಬೇಕಾಗಿರೋಂಥ ಐಟಮ್ ಮನೆ ಊಟಕ್ಕೆ.
ಹಾಂ.
ಹಾಗಾಗಿ ನೀವೆಲ್ಲಿಟ್ಟರೆ ಸಕ್ಸಸ್ ಸಸ್ಟೈನ್ ಆಗುತ್ತೆ ಸರ್, ಅದೇನು ಸಮಸ್ಯೆ ಇಲ್ಲ.
ಓಹೋ, ಅಲ್ಲಿ ಅಂದರೆ ಆಯ್ಕೆ ಮಾಡ್ಕೊಂಡು ಬರೋ ಗ್ರಾಹಕರು ಅಲ್ಲಿ ಬರ್ತಾರೆ, ಕ್ವಾಲಿಟಿ ಗ್ರಾಹಕರು ಬರ್ತಾರೆ, ಅಲ್ಲಿ ಕ್ವಾಲಿಟಿ ಇಟ್ಟರೆ ಹೋಗುತ್ತೆ ಅಂತ.
ಹೌದೌದು ಹೌದು ಸರ್, ಹೌದು. ನೀವು ಯಾವ್ದಾದ್ರು ಜನತಾ ಬಜಾರ್ ಅಂತ ಇಟ್ಟರೆ ಕೆಲಸ ಆಗಲ್ಲ ಸರ್ ಇದು.
ಓ ಓಕೆ. ಈಗ ಅವು ಮೂರು ಹಿಂಗೆ ಎಕ್ಸ್ಪೆರಿಮೆಂಟ್ ಮಾಡಿದಾರಲ್ಲ, ಹೆಂಗೆ ಚೆನ್ನಾಗಿ ನಡೀತಾ ಇದೆ?
ಚೆನ್ನಾಗಿ ಚೆನ್ನಾಗಿ ನಡೀತಿದೆ ಸರ್. ಒಂದು ಮೂರು ತಿಂಗಳು ಸ್ವಲ್ಪ ಕಷ್ಟ ಆಗುತ್ತೆ, ಟ್ರಬಲ್ ಇರುತ್ತೆ, ಆ ನಂತರ ಸರಿ ಆಗುತ್ತೆ ಸರ್.
ಹೌದಾ?
ಹೌದು.
ಅವರು ಎಷ್ಟು ಎಣ್ಣೆ ಮಾರೋ ಪರಿಸ್ಥಿತಿಗೆ ಬಂದಿದ್ದಾರೆ?
ಈಗ ಒಂದೊಂದು ನಾವು ಶಿವಮೊಗ್ಗದಲ್ಲೇ ಒಂದು ಹನ್ನೆರಡು ನೂರು ಲೀಟರ್ ತನಕ ಮಾರಿದ್ವಿ. ರಾಣೆಬೆನ್ನೂರಲ್ಲಿ ಎರಡು ಸಾವಿರ ಲೀಟರ್ ಮಾರ್ತೀವಿ ಸರ್. ಸಣ್ಣೂರು ಒಂದು ತಿಂಗಳಿಗೆ ರಾಣೆಬೆನ್ನೂರಲ್ಲಿ ಎರಡು ಸಾವಿರ ಲೀಟರ್ ಎಣ್ಣೆ ಮಾರ್ತೀವಿ ಸರ್.
ಹಾಂ. ಓ ಹೋ ಹೋ.
ಓಕೆ.
ಮೈಸೂರಲ್ಲಿ ಒಂದು ಎಂಟುನೂರು ಲೀಟ್ರ್ ಈಗ ಪ್ರಾರಂಭಿಸಿ ಒಂದು ವರ್ಷ ಆಯಿತು, ಒಂದು ಎಂಟುನೂರು ಲೀಟ್ರ್ ರೀಚ್ ಆಗಿದ್ದೀವಿ ಸರ್ ಈಗ.
ಹಾಂ, ಹೌದಾ?
ಹಾಂ, ಮೈಸೂರಲ್ಲಿ.
ಓಕೆ. ಏ ಭಾಳ ಒಳ್ಳೇದು ಸರ್. ಇಷ್ಟನ್ನೆಲ್ಲ ಹಾಕ್ಕೊಂಡು ನಾವಂತೂ ಮಾಡೋಕ್ಕಾಗಲ್ಲ.
ಹಾಂ ಸರ್.
ಹೊಸ ಹುಡುಗರು ಏನಾದರೂ ಬಿಸ್ನೆಸ್ ಮಾಡ್ತೀನಿ ಅಂದರೆ ಒಂದು ನಂಬಿಕೆಯಿಂದ ಮಾಡಿದ್ರೆ, ನಿಮ್ಮಂಗೆ ಮಾರ್ಕೆಟಿಂಗಿಗೆ ಏನಾದರೂ ಒಂಚೂರು ಕಷ್ಟಪಟ್ಟರೆ, ಈಗಂತೂ ಡಿಜಿಟಲ್ ಮಾರ್ಕೆಟ್ ಬಂದಿದೆ ಬಿಡ್ರಿ, ನಮ್ಮಂಥವರೆಲ್ಲ ಕರೆದ್ರೆ ಹೋಗ್ಬಿಡ್ತೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈಗೇನು ಅಷ್ಟು ತೊಂದರೆ ಆಗ್ಲಿಕ್ಕಿಲ್ಲ, ನಿಮ್ಮಷ್ಟು ತೊಂದರೆ ಈಗಿಲ್ಲ.
ಈಗಿಲ್ಲ ಸರ್, ಈಗಿಲ್ಲ.
ಈಗ ಬೆಳಗಾದ್ರೆ ಸ್ಟಾರ್ ಆಗ್ಬಿಡ್ಬೋದು ಮನ್ಸು ಮಾಡಿದರೆ, ಅಲ್ವಾ?
ಹೌದು ಹೌದು ಹೌದು. ನಾವು ಹತ್ತು ವರ್ಷ ಬ ಹತ್ತು ವರ್ಷ ಅಂದ್ರೆ ಮೊದಲನೇ ಮೂರನೇ ವರ್ಷ ಭಾರಿ ಸೈಕಲ್ ಹೊಡೆದೀವಿ ಸರ್ ನಾವು.
ಹ್ಞೂ
ಅದ್ರದ್ದು ಹೇಳ್ತಿರೋದು ಕಷ್ಟ, ಬಟ್ ಅದು ಅಷ್ಟೇ, ಆ ಕಷ್ಟನ ಎಂಜಾಯ್ ಮಾಡ್ಕೊಂತ ಬಂದೀವಿ. ಅದೇ ಬರೋ ಪ್ರಶ್ನೆ. ಕಷ್ಟಗಳು ಬರೋದೇ ಅಲ್ಲ, ಇದು ಇದು ಮುಂದೆ ಒಂದಿನ ಸುಖ ಸಿಕ್ತೆ ಅಂತ ಗೊತ್ತಿತ್ತು, ಅಷ್ಟೇ ಕಷ್ಟಪಡ್ತಾ ಕಷ್ಟಪಡ್ತಿದ್ವಿ ಅವಾಗ.
ಹ್ಞೂ
ಅಂದ್ರೆ ಕಾನ್ಸೆಪ್ಟೇ ಗೊತ್ತಿರಲಿಲ್ಲ ಸರ್, ಬೆಂಗಳೂರು ಜನಕ್ಕೆ ಗಾಣದ ಎಣ್ಣೆ ಅಂತಾನೆ ಗೊತ್ತಿರಲಿಲ್ಲ, ಮತ್ತೆ ಎಲ್ಲಿ ಹೋಗಿ ಮಾರೋದು ಸರ್ ಇದನ್ನ. ಆವಾಗ ಅದು ಒಂದು ಡೇ ಬೈ ಡೇ ಜನರಿಗೆ ಜನಮಾನಸದಲ್ಲಿ ಉಳಿತಾ ಬಂತು, ಹೆಲ್ತ್ ಇಶ್ಯೂಸ್ ಬಂದಂಗೆ. ಆ ಕೊರೋನಾದಲ್ಲಿ ಬ್ರೇಕ್ ಇವನ್ ಆಗ್ಬಿಟ್ಟಿವಿ ಸರ್ ನಾವೆಲ್ಲ, ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಎಣ್ಣೆ ಮಾರಿದ್ವಿ ನಾವು. ಅವಾಗ ಮೂರು ಶಿಫ್ಟ್ ಮಾಡಿದ್ವಿ ಸರ್ ನಾವು ಕೊರೋನಾದಲ್ಲಿ, ಮೂರು ಶಿಫ್ಟ್ ಓಡಿಸಿದ್ವಿ ಸರ್ ಇದನ್ನ. ಟ್ವೆಂಟಿ ಫೋರ್ ಅವರ್ಸ್ ಚಾಲು ಬಿಟ್ಟಿದ್ವಿ ಸರ್ ಇದನ್ನ.
ಹೌದು, ಹೌದಾ?
ಹೌದು, ಕೊರೋನಾದಲ್ಲಿ.
ಎಷ್ಟು ಪ್ರೊಡಕ್ಷನ್ ಮಾರಿ ಎಷ್ಟು ಮಾರ್ತಿದ್ರಿ ಅವಾಗ?
ಅವಾಗೆಲ್ಲ ಹದಿನೆಂಟು ಇಪ್ಪತ್ತು ಸಾವಿರ ಲೀಟರ್ ಮಾರ್ತೀವಿ ತಿಂಗಳಿಗೆ ಕೊರೋನಾದಲ್ಲಿ.
ಅಬ್ಬಾ, ಹಾಂ,
ಯಾವಾಗ ಈ ಮಷಿನ್ಸ್ ಭಾಳ ಜನಕ್ಕೆ ಗೊತ್ತಿರಲಿಲ್ಲ, ಕೊರೋನಾ ನಂತರ ಇದೆಲ್ಲ ಈಗ ಎಲ್ಲರಿಗೂ ಗೊತ್ತಾಗಿದೆ. ಕೊರೋನಾದಲ್ಲಿ ಸೀರಿಯಸ್ ನಾವು ಕೆಲಸ ಮಾಡಿದ್ದು, ಅವಾಗೇ ನಾವೆಲ್ಲ ಒಳ್ಳೆ ಮಾರ್ಕೆಟ್ ಕುಂದಿರ್ಸ್ಕೊಂಡಿದ್ದೀವಿ ಸರ್.
ಓಕೆ, ಅದ್ಭುತ.
ನೆಕ್ಸ್ಟ್ ಇದು ಹೇಗೆ ಶೇಂಗಾ ಎಣ್ಣೆ ಬಳಸೋದ್ರಿಂದ ಆರೋಗ್ಯ ಉಪಯೋಗ ಇದೆಯೋ ಹಾಗೇನೆ ಖಾರದ ಪುಡಿನೂ ಅಷ್ಟೇ ಉಪಯೋಗ ಇದೆ ಸರ್. ಇದರಲ್ಲಿ ನೋ ಕೆಮಿಕಲ್, ನೋ ಪ್ರಿಸರ್ವೇಟಿವ್.
ಹ್ಞೂ
ಮತ್ತೆ ನಾವು groundnut ಆಯಿಲ್ನ ಇದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಹಾಕಿರ್ತೀವಿ, ಬ ಅದು ಏನು ಟೇಸ್ಟ್ಗೋಸ್ಕರ. ಮತ್ತು ಅದು ಕುಟ್ಟುವಾಗ ಎಣ್ಣೆ ಹಾಕದೇ ಇದ್ರೆ ಖಾರ ಪುಡಿ ಹಾರುತ್ತೆ ಸರ್. ನೀವು ಒಂದು ಪೌಡರ್ ಇದ್ದಾಗ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ರಿಂದ ಅದು ಸರಿಯಾಗಿರುತ್ತೆ. ಆ ಉದ್ದೇಶಕ್ಕೋಸ್ಕರ ಶೇಂಗಾ ಎಣ್ಣೆ ಹಾಕಿ ಮಾಡಿರೋದು.
ಹ್ಞೂ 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 ಓಕೆ. ಓ, ಇದು ಸಿಗುತ್ತೆ ನಿಮ್ಮಲ್ಲಿ.
ಹಾಂ, ಕುಟ್ಟಿದ್ದು ಖಾರದ ಪುಡಿ ಸರ್, ಅದು ನಮ್ಮ ಬ್ಯಾಡಗಿ ಒರಿಜಿನ್ ಸರ್ ಇದು.
ಹ್ಞೂ ಹಾಂ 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 ಓಕೆ. ಸೊ ಇದೆಲ್ಲ ಉದ್ಯೋಗ ಮಾಡೋರಿಗೆ ಒಂದು ಉದ್ಯೋಗನೂ ಸಿಕ್ಕಂಗಾಯ್ತು. ಈಗ ಆಯಿತು, ಒಂದು ಊರಿಗೆ ಒಂದೇ ಕೊಡ್ತೀರಾ?
ಹಾಂ, ಒಂದೂರು ಕೊಟ್ಟು ಇನ್ನೊಬ್ರು ಇಷ್ಟ ಆಗಬಾರ್ದಲ್ಲ ಸರ್. ಈ ದೊಡ್ಡೂರು ಬೆಂಗಳೂರು ಅಂತಲ್ಲಿ ಹೋದ್ರೆ ಕೊಡ್ಬೋದು, ಬಟ್ ಮೈಸೂರಿಗಾದ್ರೆ ಇನ್ನೊಂದು ಕೊಡ್ಬೋದು.
ಹಾಂ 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 ಹಾಂ
ಆದರೆ ಈ ಶಿವಮೊಗ್ಗ ಅಂತಲ್ಲೆಲ್ಲ ಕೊಡೋಕ್ಕಾಗಲ್ಲ. ಈ ಹುಬ್ಳಿಯಲ್ಲಿ ಬೇಕಾದ್ರೆ ಖಾಲಿ ಇದೆ ಸರ್ ಈಗ ಸದ್ಯ, ಬೆಲ್ಗಾಮ್ ಖಾಲಿ ಇದೆ.
ಹಾಂ ಹಾಂ ಓಕೆ.
ಅಲ್ಲಿ ರಿಟೇಲರ್ ಇದ್ದಾರೆ, ಬಟ್ ಅವ್ರು ಯಾರು ಎಕ್ಸ್ಕ್ಲೂಸಿವ್ ನಮ್ಮದೇ ಮಾರ್ತಾ ಇಲ್ಲ, ಮಲ್ಟಿಪಲ್ ಬ್ರ್ಯಾಂಡ್ ಮಾರ್ತಾ ಇದ್ರ.
ಹಾಂ ಹಾಂ. ಈಗ ನಿಮ್ಮ ಕಂಡೀಷನ್ ಹಂಗೇನಾರು ಇರುತ್ತಾ? ಇದು ತೊಗೊಂಡ್ಮೇಲೆ ಬೇರೆ ಐಟಮ್ ಏನಾರು ಇಟ್ಕೋಬೋದು?
ಹೌದು, ನಮ್ಮದು groundnut ಆಯಿಲ್, ನಮ್ಮ ಎಡಿಬಲ್ ಆಯಿಲ್ ಬಿಟ್ಟರೆ ಇನ್ನೊಬ್ರದ್ದು ಏನು ಇಟ್ಕೋಬಾರ್ದು ಸರ್. ಅಲ್ಲಿ ಬೇರೆ ಬ್ರ್ಯಾಂಡ್ it ಅಲ್ಲಿ ಇಟ್ಕೊಳ್ಳೋದಿಲ್ಲ, ಒಂದೇ ನಾವು ಕೊಟ್ಟ ರೇಟ್ ಅವ್ರು ಕೊಡಲ್ಲ. ಅದು
ಕೊಡಲ್ಲ, ಅದು ಇಟ್ಕೊಳ್ಳಲ್ಲ, ಅದಾಯ್ತು. ಬೇರೆ ಏನಾದರೂ ಜೋಡಿಸ್ಕೊಂಡು ಮಾರ್ಬೋದು?
ಬೇರೆ ಎಲ್ಲ ಜೋಡಿಸ್ಕೋಬೋದು, ಅವ್ರಿಗೆ ಬೇಕಾದ್ದನ್ನು ಜೋಡಿಸ್ಕೋಬೋದು. ಯಾವುದೋ ಒಂದು ಗೃಹೋದ್ಯಮ, ಹಪ್ಪಳ, ಸಂಡಿಗೆ, ರೊಟ್ಟಿ, ಚಟ್ನಿ ಮಾರೋರ ಹತ್ರ ತಗೋಬೋದು ಸರ್.
ಹಾಂ ಹಾಂ
ಅದಕ್ಕೆ ನಾವೇನು ಡಿಸ್ಟರ್ಬ್ ಮಾಡಲ್ಲ.
ಓಕೆ ಓಕೆ ಹಾಂ, ಅದೇ.
ಬಟ್ ಅವರು ಸರ್ವೇ ಆಗ್ಬೇಕಲ್ಲ ಸರ್. ನನ್ನ ಹಂಗೆ ಇನ್ನೊಬ್ರು ಇರ್ತಾನೆ, ಇನ್ನೊಬ್ಬನು ಸರ್ವೇ ಆಗ್ಬೇಕಲ್ಲಿ.
ಓಕೆ.
ನಮ್ಮೂರ ಇನ್ನೊಂದು ನಮ್ಮೂರಲ್ಲಿ ಎಣ್ಣೆ ಸಿಕ್ಕರೆ ಇನ್ನೊಂದು ಊರಲ್ಲಿ ರೊಟ್ಟಿ ಸಿಗ್ಬೋದು, ಇನ್ನೊಂದು ಊರಲ್ಲಿ ಚಿಗಳಿ ಅಂತ ಸಿಗುತ್ತಲ್ಲ, ಅದೆಲ್ಲ ಬರ್ತಾ ಇದೆ, ಅದೆಲ್ಲ ಮಾರ್ಬೋದು.
ಹ್ಞೂ
ನಾವು ಅದಕ್ಕೆ ಡಿಸ್ಟರ್ಬ್ ಮಾಡೋಕ್ಕೋಗಲ್ಲ, ನಾವೇನು ಸಪೋರ್ಟ್ ಮಾಡ್ತೀವಿ ಸರ್ ಬೇಕಿದ್ರೆ.
ಓಕೆ. ಈಗ ಯಾರ ಕೇಳಿದವ್ರಿಗೆ ಎಷ್ಟು ಆರ್ಡರ್ ಮಾಡ್ಬೇಕು ಅವರು?
ಮಿನಿಮಮ್ ಎಮ್ ಓಕೆ ಬಂದು ನಮ್ಮ ಹತ್ರ ಒಂದು ಹತ್ತು ಲೀಟ್ರ್ ಸರ್.
ಹತ್ತು ಲೀಟ್ರ್ ಹತ್ತು ಲೀಟ್ರ್ ಎಣ್ಣೆ ಗಾಣದ ಎಣ್ಣೆ ಮಾಡಬೇಕು, ಇದು ಮಾಡಬೇಕು. ಮತ್ತು ಬೇರೆ ಎಣ್ಣೆ ಸಿಗುತ್ತಾ ನಿಮ್ಮ ಹತ್ರ?
ಸಿಗುತ್ತೆ ಸರ್, ಸಿಗುತ್ತೆ.
ಯಾವ್ಯಾವುದು?
ಸನ್ ಪ್ಲ ಸನ್ ಸೂರ್ಯಕಾಂತಿ, ಕುಸುಬೆ, ಕೊಬ್ಬರಿ.
ಹ್ಞೂ, ಅವೆಲ್ಲ ಹೆಂಗೆ?
ಸೂರ್ಯಕಾಂತಿ ಬಂದು ಈಗ ಮುನ್ನೂರು ರೂಪಾಯಿ ಸರ್.
ಸೂರ್ಯಕಾಂತಿ ಮುನ್ನೂರು ರೂಪಾಯಿ. ಹಾಂ,
ಐದುನೂರು ರೂಪಾಯಿ ಕುಸುಬೆ ಎಣ್ಣೆ ಸರ್.
ಐದುನೂರು ರೂಪಾಯಿ ಕುಸುಬೆ ಎಣ್ಣೆ.
ಹಾಂ ಸರ್. ಶೇಂಗಾ ಎಣ್ಣೆ ಬಂದು ಎರಡುನೂರ ಎಂಬತ್ತು ಹೇಳಿದ್ದೀನಿ.
ಎರಡುನೂರ ಎಂಬತ್ತು.
ಹಾಂ ಸರ್.
ಹಾಂ, ನಾನಿಷ್ಟು ನೋಡಿದ್ರಲ್ಲೇ ನಿಮ್ಮದೇ ಚೀಪು ರವಿ, ಹೌದಾ?
ಬೆಸ್ಟ್ ಕ್ವಾ
ಹಾಂ, ಇಲ್ಲ, ಎಲ್ಲ ಕಡೆ ನಾವು ಸತ್ಯವಾಗಿ ಹೇಳ್ತೀವಿ ಸರ್, ಅದರಲ್ಲಿ ಏನಿದೆ.
ಹಾಂ ಸರ್. ಹಾಂ ಸರ್.
ಬಟ್ ಯಾಕೆ ಚೀಪು ಅಂತಲೂ ಹೇಳಿದ್ದೀವಿ ಅವ್ರಿಗೆ. ಇವರೇ ನಿಮ್ಮದೇ ಬೀಜ ಸಂಸ್ಕರಣೆ ಇರೋದ್ರಿಂದ ಅಲ್ವಾ, ಅಲ್ಲೊಂದಿಷ್ಟು ದುಡ್ಡು ಉಳಿತಿದೆ.
ಹೌದು ಹೌದು ಸರ್.
ಎಲ್ಲ ದುಡ್ಡನ್ನು ಗ್ರಾಹಕರ ಮೇಲೆ ಬಿಟ್ಟಿದ್ದಾರೆ.
ಹೌದೌದು,
ಇದನ್ನೇ ನೀವು ಬೇಜ ಬೇರೆ ಕಡೆ ತಂದು ಮಾಡಿದ್ರೆ ಕಾಸ್ಟ್ಲಿ ಆಗಿರೋದು.
ಕಾಸ್ಟ್ಲಿ ಆಗ್ತಿತ್ತು.
ಹಾಂ, ಹಂಗೆ ಇರೋದ್ರಿಂದ ಆಗಿದೆ ಮಾಸ್ ಪ್ರೊಡಕ್ಷನ್.
ಆಮೇಲೆ ಮಾಸ್ ಪ್ರೊಡಕ್ಷನ್ ಬೇರೆ ಮಾಡ್ತೀವಿ ನಾವು.
ಹಾಂ, ಅದೊಂದು ಕೌಂಟ್ ಆಗುತ್ತೆ.
ಹೌದು,
ಸೊ ಒಳ್ಳೆ ಆಯಿಲ್ ನಿಮಗೆ ಸಿಗುತ್ತೆ, ಅದೆಲ್ಲ ಬೆನಿಫಿಟನ್ನು ಗ್ರಾಹಕರಿಗೆ ಕೊಟ್ಟಿದ್ದೀರಿ ಅಲ್ವಾ?
ಕೊಟ್ಟಿದ್ದೀವಿ ಸರ್. ಹ್ಞೂ, ಹೌದೌದು.
ಆಮೇಲೆ ಸ್ವಂತ ಇರೋದ್ರಿಂದ ಇದು ಬಾಡಿಗೆ ಇಲ್ಲ, ಅದು ನಿಮ್ಮದು ಬಾಡಿಗೆ ಇಲ್ಲ.
ಬಾಡಿಗೆ ಇಲ್ಲ ಸರ್ ಸರ್ ಅದು ಬಾಡಿಗೆ ಇಲ್ಲ ಸರ್, ಎಲ್ಲ ಸ್ವಂತನೇ ಸರ್.
ಹಾಂ, ಎಲ್ಲ ಸ್ವಂತ.
ಹೌದು ಹೌದು.
ಓಕೆ, ಸೂಪರ್, ಅದ್ಭುತ. ಅದು ಸಿಗುತ್ತೆ, ಖಾರದ ಪುಡಿ ಸಿಗುತ್ತೆ. ಒಂದ್ಸಲ ಅವ್ರು ಆರ್ಡರ್ ಮಾಡಿದ್ರೆ ಈಗ ಒಂದು ಕೆಲಸ ಮಾಡೋಣ, ಎಲ್ಲ ಸೇರಿ ಒಂದು ಹತ್ತು ಕೆ ಜಿ ಆರ್ಡರ್ ಮಾಡ್ಬೋದಾ ಸರ್?
ಕೊಡೋಣ ಸರ್, ಕೊಡೋಣ ಕೊಡೋಣ ಸರ್, ಕೊಡೋಣ.
ಹಾಂ, ಈಗ ಒಂದು ಐದು ಲೀಟ್ರ್ ಶೇಂಗಾ ಎಣ್ಣೆ, ಒಂದು ಎರಡು ಕೆ ಜಿ ಖಾರ, ಮತ್ತು ಇನ್ನೇನಾದರೂ ಕುಸುಬೆ ಏನು ಬೇಕಾದ್ರೂ ಅವ್ರಿಗೆ ಆಯ್ಕೆ ಮಾಡ್ಕೊಳ್ಳಿ ಐಟಮ್ ಒಂದು ಪಟ್ಟಿ.
ಹಾಂ ಸರ್. ಹ್ಞೂ ಸರ್. ಹೌದೌದು. ಹತ್ತು ಹತ್ತು ಆದರೆ ನಾವು ಕಳಿಸ್ತೀವಿ ಸರ್.
ಹತ್ತು ಕೆ ಜಿ ಆದರೆ ಏನು ಕೊರಿಯರಿಗೆ ಕಳಿಸ್ತೀರಾ?
ಈ ಅವ್ರು ಯಾವುದು ಕೇಳ್ತಾರೆ ಅದಕ್ಕೆ ಕಳಿಸ್ತೀವಿ ನಾವು. ಅದು ಶಿಪ್ಮೆಂಟ್ ಚಾರ್ಜ್ ಅವ್ರದ್ದೇ ಇರುತ್ತೆ.
ಅವ್ರದ್ದೇ ಇರುತ್ತೆ.
ಹೌದೌದು,
ಮೋಸ್ಟ್ಲಿ ಹತ್ತು ಕೆ ಜಿ ಕಳಿಸೋದ್ರಿಂದ ಒಂದೇ ಸಲ ಹೋಗೋದ್ರಿಂದ ಅಷ್ಟೊಂದು ಏನು ಬೀಳಲಿಕ್ಕಿಲ್ಲ.
ಬೀಳಲಿಕ್ಕಿಲ್ಲ. ಹೌದು
ಯಾವ ಊರಿಗಾರ ಆಗಲಿ, ಎಂಥದ್ದರ ಆಗಲಿ, ಏನಾರ ಆಗಲಿ ಅಲ್ವಾ?
ಹೌದೌದು, ಕಳಿಸ್ತೀವಿ ಕಳಿಸ್ತೀವಿ. ಆಲ್ರೆಡಿ ಅದು ಮಾಡ್ತಾ ಇದ್ದೀವಿ ಸರ್ ಈಗ. ಅದು ಡೆಸ್ಟಿನೇಷನ್ನು ಮತ್ತು ವೇಟ್ ಮೇಲೆ ಡಿಪೆಂಡ್ ಡಿಪೆಂಡ್ ಇರುತ್ತೆ ಏನು ಶಿಪ್ಮೆಂಟ್ ಚಾರ್ಜಸ್ ಎಲ್ಲ.
ಆಲ್ರೆಡಿ ಮಾಡ್ತಾರೆ. ಹ್ಞೂ,
ಅದು ಎಷ್ಟು ದೂರ ಎಷ್ಟು ತೂಕ ಇರುತ್ತಲ್ಲ ಅದ್ರ ಮೇಲೆ ಡಿಪ ಏನು ಡಿಪೆಂಡ್ ಇರುತ್ತೆ. ಅದು ಒನ್ಸ್ ನಾವು ಬಿಲ್ ರೈಸ್ ಆದಮೇಲೆ ಗೊತ್ತಾಗುತ್ತೆ ಸರ್ ಯಾರಿಗೆ ಎಷ್ಟಾಗುತ್ತೆ ಅಂತ.
ಓಕೆ, ಹಾಂ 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 ಇರಲಿ. ಅವಾಗ ಅವಾಗ ಒಂಚೂರು ಏನು ರೇಟ್ ಈಗ ಹೇಳ್ತೀವಿ ಮತ್ತು ಅದನ್ನೇ ಹಿಡ್ಕೊಂಡು ಕುತ್ಕೊಳ್ಳೋದು ಬೇಡ. ಅವರು ಹೆಚ್ಚು ಕಡಿಮೆ ಹೆಚ್ಚು ಬಿ ಹೆಚ್ಚಿಗೆನೂ ಆಗ್ಬೋದು.
ಹೌದೌದು, ಕಮ್ಮಿನೂ ಆಗ್ಬೋದು, ಹೆಚ್ಚಿಗೆನೂ ಆಗ್ಬೋದು.
ಅಥವಾ ಗೆಳೆಯರೇ, ಅದೊಂದು ಅರ್ಥ ಮಾಡ್ಕೊಳ್ಳಿ. ನೀವು ವಿಡಿಯೋದಾಗ ಹೇಳ್ಬಿಟ್ಟಿದ್ರಲ್ರಿ, ನಾನು ನೋಡಿ ನಿಮಗೆ ಫೋನ್ ಮಾಡಿ ನನ್ನವ್ರು ಇರ್ತಾರೆ. ಈಗ ಇವತ್ತಿನ ವಿಡಿಯೋ ಇನ್ನೂ ಇದು ರನ್ ಆಗ್ತಾನೆ ಇರುತ್ತೆ.
ಹೌದೌದು,
ಯಾವತ್ತೋ ಫೋನ್ ಮಾಡಿ ಈ ರೇಟ್ ಕೇಳಬೇಡ್ರಿ. ಅದೃಷ್ಟ ಚೆನ್ನಾಗಿದ್ದರೆ ರೇಟ್ ಕಡಿಮೆನೇ ಇರ್ಬೋದು ಅವತ್ತು, ಇಲ್ಲ ಒಂದು ಐವತ್ತು ರೂಪಾಯಿ ಹೆಚ್ಚಿರ್ಬೋದು.
ಕಡಿಮೆನೂ ಆಗ್ಬೋದು. ಅದೇ.
ಹಾಗಾಗಿ ತರಿಸ್ಕೊಳ್ಳಿ. ಒಂದು ಹಳ್ಳಿಯಲ್ಲಿ ನಿಜಕ್ಕೂ ಭಾಳ ಖುಷಿ ಆಯಿತು ಸರ್.
ಹಾಂ ಸರ್.
ಇನ್ನೊಬ್ಬರಿಗೆ ಮಾದರಿ ನೀವು.
ಹಾಂ ಸರ್.
ಇನ್ನು ಬರುವಂಥ ಆಗಲಿ, ಹಳ್ಳಿಗಳತ್ತ ಜನ ಬರಲಿ, ಉದ್ಯೋಗ ಮಾಡೋರು ಬರಲಿ. ಆಮೇಲೆ ಸಿಟಿಯಲ್ಲಿ ಏನು ಸ್ಟ್ರೆಸ್ಸು ಅಂತ ಅಲ್ಲಿ ಹೇಳೋದಕ್ಕೆ ಲಕ್ಷ ಲಕ್ಷ ಇದೆ, ಬಟ್ ಆ ಲಕ್ಷ ದುಡಿದ್ರು ಜೀವನ ನಡೀತಾ ಇಲ್ಲ.
ಹಾಂ ಸರ್. ಹಾಂ ಸರ್.
ಹಳ್ಳಿ ಜೀವನಕ್ಕೆ ಅದಕ್ಕೆ ಹೋಲಿಸ್ಕೊಂಡ್ರೆ ಭಾಳ ಡಿಫ್ರೆಂಟ್ ಇದೆಯಲ್ಲ.
ಹೌದು, ಅದೇ ನಿಮಗೆ ಒಂದೊಂದು ಫುಡ್ ಟೆರರಿಸಮ್ ಬಗ್ಗೆ ಹೇಳಿದೆ ಸ್ವಲ್ಪ ಅದನ್ನು.
ಹಾಂ, ಹೇಳ್ರಿ ಹೇಳ್ರಿ.
ಈಗ ನಾವು ಭಯೋತ್ಪಾದನೆ ಅಂತಂದರೆ ಬರೀ ಗಡಿಯಲ್ಲಿ ಅಷ್ಟೇ ಇರೋದಿಲ್ಲ, ಅದು ನಾವು ದಿನನಿತ್ಯದ ಜೀವನ ಕ್ರಮದಲ್ಲಿ ಇರುತ್ತೆ.
ಹ್ಞೂ ಹ್ಞೂ
ಇವನ್ನ ದೇಶಿ ಉತ್ಪನ್ನ ಮತ್ತು ಗ್ರಾಮೀಣ ಮಟ್ಟದಲ್ಲಿರೋಂಥ ಕೃಷಿ ಉತ್ಪನ್ನ ತಗೊಂಡ್ರೆ ನಮ್ಮ ದೇಶ ಭದ್ರತೆ ಮತ್ತು ಆರ್ಥಿಕವಾಗಿ ಮುಂದೆ ಬರೋದಕ್ಕೆ ಕಾರಣ ಆಗ್ಬೋದು ಮುಂದಿನ ದಿನಗಳಲ್ಲಿ.
ಏ ಆಗುತ್ತೆ.
ಆ ನಂತರ ಇದು ಫುಡ್ ಟೆರರಿಸಮ್ ಅಂದ್ರೆ ಅಲ್ಲಿ ಗುಂಡು ಹೊಡೆದು ಸಾಯ್ತಾರೆ, ಇಲ್ಲಿ ದಿನ ನೀವು ನಿತ್ಯ ಏನನ್ನ ತಿಂದು ನಾವು ಸಾಯೋದಕ್ಕಿಂತ ಇಂಥ ಉತ್ಪನ್ನ ತಿಂದು ಆರೋಗ್ಯವಾಗಿರೋದು ಒಳ್ಳೇದು ಸರ್, ಮತ್ತೆ ದೇಶಕ್ಕೂ ಒಳ್ಳೇದಲ್ಲ ಸರ್ ಇದೆಲ್ಲ.
ನಿಜ ಹೇಳಿದ್ರಿ, ಹೌದು.
ಇದು ಫುಡ್ ಟೆರರಿಸಮ್ ಅನ್ನೋದೊಂದು ಕಾನ್ಸೆಪ್ಟ್ ಜನರ ಮನವರಿಕೆ ಆಗ್ಬೇಕು ಸರ್.
ಹ್ಮ್
ನನ್ನಂಗೆ ಇನ್ನೂ ಸಾವಿರ ಜನ ಬೆಳಿಬೇಕು, ದೇಶ ಇನ್ನೂ ಸ್ವಾವಲಂಬನೆ ಸಾಧಿಸ್ಬೇಕು ಅನ್ನೋದು ನನ್ನ ಇಂಟೆನ್ಷನ್ ಸರ್. ಇದನ್ನ ಭೈರಪ್ಪನವರ ಪುಸ್ತಕದಲ್ಲಿ ಹೇಳಿದರೆ ಅದನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀನಿ ಸರ್.
<laughs> ಖುಷಿ ಆಯ್ತು, ಖುಷಿ ಆಯ್ತು. ಏನ್ ಸರ್ ಆದರ್ಶ ನಿಮ್ದು, ಅದ್ಭುತ ಆಯ್ತು ಗೆಳೆಯರೇ. ನಮ್ಮ ಗೆಳೆಯಲ್ಲೇ ಶುರುನಲ್ಲೇ ನಿಮ್ಮ ವಿಡಿಯೋದ ಒಬ್ರು ಗ್ರಾಹಕರು ಹೇಳ್ತಾ ಇದ್ರು, ಸರ್ ರೇಟಲ್ಲಿ ನಾನು ರೋಟ ರೇಟಲ್ಲಿ ನನಗೆ ವ್ಯತ್ಯಾಸನೇ ಆಗಿಲ್ಲ ಸರ್, ಹದಿನೈದು ಲೀಟ್ರ್ ತರ್ತಿದ್ದೆ, ಇದನ್ನ ಐದು ಲೀಟ್ರ್ ತರ್ತೀನಿ ಸರ್.
ನಾನು ನೋಡ್ಲಿಲ್ಲ ಅವ್ರು ಯಾರಂತ ನನಗೆ ಗೊತ್ತಾಗಲಿಲ್ಲ. ಹಾಂ ಹಾಂ
ಆ ದುಡ್ಡು ಅಲ್ಲೇ ಇದು ಆಗಿದೆ, ಉಳಿದಿದೆ ನನಗೆ.
ಹಾಂ ಸರ್, ಹಾಂ ಸರ್,
ಅದನ್ನು ಅರ್ಧ ಕೆ ಜಿ ಬಳಸೋದ್ರಿಂದ ಕಾಲು ಕೆ ಜಿ ಬಳಸ್ತಾ ಇದ್ದೀವಿ, ಅದು ಅಷ್ಟೇ ಸಾಕು ಇದನ್ನು ಬಳಸೋದಕ್ಕೆ.
ಹಾಂ
ಆರೋಗ್ಯದ ಜೊತೆಗೆ ದುಡ್ಡು ಉಳಿದಿದೆ, ಯಾಕೆ ಬಳಸಬಾರ್ದು ಸರ್ ಅಂದ್ರೆ ಆಲ್ರೆಡಿ ಆರು ವರ್ಷ ಆಯ್ತಂತೆ ನಿಮ್ಮಲ್ಲಿ ತಗೊಂಡೋಗಿ ಮಾಡ್ತಾ ಇದ್ದದ್ದು.
ಹಾಂ ಸರ್. ಹಾಂ, ನಾನು ನೋಡಿಲ್ಲ ಸರ್ ಗ್ರಾಹಕರನ್ನ.
ಹಾಂ, ಹಾಗಾಗಿ ಗೆಳೆಯರೇ, ಇಷ್ಟೇ ಸಿಂಪಲ್ ಮ್ಯಾಟ್ರು. ಇದರಲ್ಲಿ ಏನು ದೊಡ್ಡ ಮ್ಯಾಜಿಕ್ ಅಂತ ಏನಿಲ್ಲ. ಅದು ಜಾಸ್ತಿ ಬಳಸ್ತೀರಿ, ಇದು ಕಡಿಮೆ ಬಳಸ್ತೀರಿ. ಇಲ್ಲಿ ಆದ್ರೆ ಆರೋಗ್ಯ ಉಳಿಯುತ್ತೆ, ಅಲ್ಲಿ ಆದ್ರೆ ಆರೋಗ್ಯ ಹಾಳಾಗುತ್ತೆ. ಹಾಗಾಗಿ ಶೇಂಗಾ ಎಣ್ಣೆ ಉಪಯೋಗ ಮಾಡಿ. ಜೊತೆಗೆ ಖಾರದ ಪುಡಿ ತಂದಿದ್ದಾರೆ, ಅದನ್ನು ಪ್ರತ್ಯಕ್ಷವಾಗಿ ತೋರಿಸಿದ್ದೀವಿ. ಅದ್ಭುತವಾದ ಕ್ವಾಲಿಟಿ ಇದೆ, ಅದನ್ನು ಯೂಸ್ ಮಾಡಿ. ಇನ್ನು ಉಳಿದಂತೆ ಏನೇನು ಬೇಕು ಅದನ್ನೆಲ್ಲ ಸಾಹೇಬರು ಕೊಡ್ತಾರೆ. ಇನ್ನೊಂದ್ಸಲ ಅಡ್ರೆಸ್ ಹೇಳಿ ಸರ್ ಇದ್ರದ್ದು.
ಬ್ಯಾಡಗಿ ತಾಲೂಕು ಮಾಸಣಗಿ ಊರು ಸರ್, ಜಿ ಹಾವೇರಿ ಜಿಲ್ಲೆ.
ಹಾವೇರಿ ಜಿಲ್ಲೆ. ನಿಮ್ಮ ಇದ್ರದ್ದು ಹೆಸರು?
ವೀರ್ ಅಗ್ರೋಟೆಕ್ ಅಂತೇಳಿ, ಬ್ರ್ಯಾಂಡ್ ನೇಮ್ ಬಂದು ಸಂಪೂರ್ಣ ಅಂತೇಳಿ ಸರ್.
ವೀರ ಅಗ್ರೋಟೆಕ್ ಅಂತ ನಿಮ್ಮ ಕಂಪನಿ ಹೆಸರು.
ವೀರ್ ಅಗ್ರೋಟೆಕ್, ಹೌದು, ಸಂಪೂರ್ಣ ಸರ್.
ಬ್ರ್ಯಾಂಡ್ ನೇಮ್ ಬಂದು ಸಂಪೂರ್ಣ, ಸಂಪೂರ್ಣ ಆಯಿಲ್ ಅಲ್ವಾ?
ಹೌದು ಹೌದು.
ಓಕೆ, ಬಳಸಿ. ಆ್ಯಕ್ಚುಲಿ ಸಾಹೇಬ್ರದ್ದು ಇಷ್ಟಕ್ಕೆ ಏನು ಮುಗಿಸಲ್ಲ ನಾನು,
ಹಾಂ ಸರ್,
ಇನ್ನೂ ಮಾತಾಡೋದಿದೆ. ಅವ್ರದ್ದೊಂದಿಷ್ಟು ಜೀವನ, ಈ ಇಡೀ ಲೈಫನ್ನು ಇದರಲ್ಲಿ ಯಾಕೆ ಮಾತಾಡ್ತಾ ಇಲ್ಲ ಅಂತಂದರೆ ಫೋಕಸ್ಡ್ ಆಗಿ ಇರೋಣ ಅಂತೇಳಿ ಬರೀ ಬಿಸ್ನೆಸ್ಸಿಗೆ ಸಂಬಂಧಪಟ್ಟಿದ್ದು ಮಾತಾಡೋದಿದೆ.
ಹಾಂ ಸರ್,
ನೀವು ಮತ್ತೆ ನೆಕ್ಸ್ಟ್ ಭೇಟಿಯಾದಾಗ ನಿಮ್ಮ ಜರ್ನಿ ಹೇಳಿ, ನಿಮ್ಮ ಬಾಲ್ಯ, ನಿಮ್ಮ ತಂದೆ ತಾಯಿ, ನಿಮ್ಮ ಫ್ಯಾಮ್ಲಿ ಟೋಟಲಾಗಿ ಆ್ಯಕ್ಚುಲಿ ಅದನ್ನು ಕಟ್ಟಿಕೊಡ್ಬೇಕಾಗಿದೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್,
ನಾವು ಇವತ್ತು ಬರೀ ಅವ್ರಿಗೆ ಬಿಸ್ನೆಸ್ ಹೇಳಿದ್ರೆ ಅರ್ಥ ಆಗಲ್ಲ, ಬೇರುಗಳನ್ನು ಹೇಳಬೇಕಾಗಿದೆ.
ಹಾಂ ಸರ್, ಹಾಂ ಸರ್, ಹೌದು,
ಹಾಗಾಗಿ ಆ ಕತೆನ ತರ್ತೀವಿ ನೆಕ್ಸ್ಟ್, ರೆಡಿಯಾಗಿರಿ, ಅದ್ಭುತವಾಗಿರುತ್ತೆ. ಒಂದು ಒಬ್ಬರು ಹಳ್ಳಿಯಲ್ಲಿ ಹೇಗೆ ಬದುಕು ಕಟ್ಕೊಳ್ಳೋಕ್ಕೆ ಸಾಧ್ಯ ಆಗೋದರ ಹಿನ್ನೆಲೆ ಹೇಗಿರುತ್ತೆ ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ ಕಾಯ್ತಾ ಇರಿ. ನೋಡ, ಆ ಎಪಿಸೋಡನ್ನು ತೊಗೊಂಡು ಬರ್ತೀನಿ. ಸದ್ಯಕ್ಕೆ ಈ ಎಪಿಸೋಡನ್ನು ಸರ್ ನಮಗೆ ಇಲ್ಲಿ ಕರೆದು ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೊಂದಿಸ್ತಾ ಇವತ್ತಿನ ಬದುಕಿನ ಬುತ್ತಿ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ.
ಹಾಂ ಸರ್.
ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.